ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ನಾವು ಇವತ್ತು ಅತ್ಯಂತ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿತವಾಗಿರುವ ಅತ್ಯಂತ ಪುರಾಣ ಪ್ರಸಿದ್ಧವಾದ ಶಿವನ ದೇವಾಲಯಕ್ಕೆ ಇಂದು ನಾವು ಭೇಟಿ ಕೊಡೋಣ ಬನ್ನಿ. ಸ್ನೇಹಿತರೆ, ಈ ಕ್ಷೇತ್ರವು ಚಂದ್ರಗಿರಿ ಪರ್ವತದ ತಪ್ಪಲಿನಲ್ಲಿರ್ತಕ್ಕಂತಹ ಅತ್ಯಂತ ಸುಪ್ರಸಿದ್ಧವಾದ ಹಾಗೂ ಅನೇಕ ಭಕ್ತರ ಮನೆಯ ದೇವರಾದಂತಹ ಶ್ರೀ ಚಂದಾಲಿಂಗೇಶ್ವರನ ದೇವಾಲಯಕ್ಕೆ ಇಂದು ನಾವು ಭೇಟಿ ಕೊಡೋಣ ಬನ್ನಿ. ಈಗ ನೀವಿಲ್ಲಿ ನೋಡ್ತಾ ಇರುವ ಈ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಆದಾಗ್ಯೂ ಈ ದೇವಸ್ಥಾನದ ಹಿನ್ನೆಲೆ ಎರಡು ಸಾವಿರ ವರ್ಷಗಳಿಗೂ ಹಿಂದಿನದು ಎಂದು ಕೆಲವು ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಅತ್ಯಂತ ಪುರಾತನವಾದ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಪವಾಡ ಸದೃಶ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತಹ ಈ ಕ್ಷೇತ್ರವೇ ಶ್ರೀ ಚಂದಾಲಿಂಗೇಶ್ವರ ದೇವಾಲಯವಾಗಿದೆ. ಈಗ ಇಲ್ಲಿ ನೋಡ್ತಾ ಇರ್ತಕ್ಕಂತಹ ಈ ಮಂಟಪವನ್ನು ಅರಿವಿನ ಮಂಟಪ ಎಂದು ಕರೆಯುತ್ತಾರೆ. ಈಗ ಇಲ್ಲಿ ನೋಡ್ತಾ ಇರುವುದು ಗಜಲಕ್ಷ್ಮಿಯ ವಿಗ್ರಹ. ಇದರ ಬಲಭಾಗದಲ್ಲಿ ನಾವು ಮಹಾವೀರರ ಕೆಲವು ಮೂರ್ತಿಗಳನ್ನು ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಈ ಅರಿವಿನ ಮಂಟಪವು ಅತ್ಯಂತ ಪುರಾತನವಾದಂತಹ ಒಂದು ಮಂಟಪವಾಗಿದೆ. ಯಾಕಪ್ಪ ಅಂದರೆ ಇಲ್ಲಿನ ಕಂಬಗಳನ್ನು ಅತ್ಯಂತ ಒತ್ತೊತ್ತಾಗಿ ನಿರ್ಮಿಸಲಾಗಿದೆ ಹಾಗೂ ಇಲ್ಲಿ ನಾವು ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ಕಾಣಬಹುದು. ಈ ರೀತಿಯಾದಂತಹ ಶಿಲ್ಪಕಲೆಯನ್ನು ನಾವು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಸ್ನೇಹಿತರೆ, ಈ ಅರಿವಿನ ಮಂಟಪದಿಂದ ನಾವು ಮುಂದೆ ಹೋದರೆ ನಮಗೆ ಎರಡು ಸಣ್ಣದಾದ ಪವಾಡವನ್ನು ಮಾಡುವಂತಹ ಎರಡು ಕಲ್ಲುಗಳನ್ನು ನಾವಿಲ್ಲಿ ನೋಡ್ತೀವಿ. ಇದನ್ನು ಸರಪಣಿ ಪವಾಡದ ಕಲ್ಲುಗಳು ಎಂದು ಕರೆಯಲಾಗುತ್ತದೆ. ಈಗಿಲ್ಲಿ ನೋಡ್ತಕ್ಕಂತಹ ಈ ಸರಪಣಿ ಪವಾಡದ ಕಲ್ಲುಗಳಿಗೆ ಸರಪಳಿಯನ್ನು ಕಟ್ಟಿ ಇದನ್ನು ಕುತ್ತಿಗೆಯ ಮೂಲಕ ಹರಿಯುವುದರ ಮೂಲಕ ಈ ಕ್ಷೇತ್ರದಲ್ಲಿ ಸರಪಣಿಯ ಪವಾಡವನ್ನು ಮಾಡಲಾಗುತ್ತೆ. ಈ ದೇವಾಲಯದ ಸುತ್ತಲೂ ನಾವು ಕೋಟೆಯ ರಚನೆಯನ್ನು ಕಾಣಬಹುದಾಗಿದೆ. ಈ ಕೋಟೆಯನ್ನು ಕೆಸರಿಲ್ಲದ ಕೋಟೆ ಎಂದೇ ಈ ಸುತ್ತಮುತ್ತಲು ಪ್ರಖ್ಯಾತಿಯನ್ನು ಪಡೆದಿದೆ. ಏನಕ್ಕೆ ಅಂದರೆ ಸ್ನೇಹಿತರೆ, ಈ ಕೋಟೆಗೆ ಯಾವುದೇ ರೀತಿಯಾದಂತಹ ಕೆಸರನ್ನಾಗಲಿ ಅಥವಾ ಗಾರೆಯ ಗಚ್ಚನ್ನಾಗಲಿ ಬಳಸಲಾಗಿಲ್ಲ. ಈ ಕೋಟೆಯ ಕಲ್ಲುಗಳನ್ನು ಇಂಟರ್ಲಾಕಿಂಗ್ ಸಿಸ್ಟಮ್, ಆಂತರಿಕ ಬಂಧ ರಚನೆಯ ಮೂಲಕ ನಿರ್ಮಿಸಲಾಗಿದೆ. ಎಲ್ಲ ಶೈವ ಕ್ಷೇತ್ರಗಳಂತೆ ಈ ಕ್ಷೇತ್ರದಲ್ಲಿಯೂ ಕೂಡ ಕ್ಷೇತ್ರಪಾಲಕನಾದ ವೀರಭದ್ರೇಶ್ವರ ಸ್ವಾಮಿಯ ದೇಗುಲದ ದರ್ಶನವನ್ನು ಮೊದಲಿಗೆ ನಾವು ಕಾಣಬಹುದು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಾಲಯದ ಪಕ್ಕದಲ್ಲೇ ನಾವು ನಾಗದೇವತೆಯ ವಿಗ್ರಹವನ್ನು ಕಾಣಬಹುದು. ನಾಗದೋಷ ಇರುವಂಥ ಭಕ್ತಾದಿಗಳು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ನಾಗದೋಷ ನಿವಾರಣೆಯನ್ನು ಮಾಡಿಕೊಳ್ತಾರೆ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ನಾಗದೇವತೆಯ ದರ್ಶನವನ್ನು ಪಡೆದು ನಾವು ಮುಂದೆ ಸಾಗಿದಾಗ ದೇವಸ್ಥಾನದ ಆಂತರಿಕ ಪ್ರಾಂಗಣದ ಮುಖ್ಯದ್ವಾರವನ್ನು ನಾವು ಕಾಣಬಹುದು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರತಕ್ಕಂತಹ ದೇವಾಲಯದ ಬಲಬದಿಯಲ್ಲಿ ನಾವು ಅಂಗಡಿ ಮುಂಗಟ್ಟುಗಳನ್ನು ಕಾಣಬಹುದು. ಹಾಗೆಯೇ ದೇವಾಲಯದ ಎಡಬದಿಯಲ್ಲಿ ನಾವು ಅನ್ನ ದಾಸೋಹ ಕೇಂದ್ರವನ್ನು ಗಮನಿಸಬಹುದು. ಸ್ನೇಹಿತರೆ, ಈಗ ನೀವಿಲ್ಲಿ ನೋಡ್ತಕ್ಕಂತಹ ಈ ಮಂಟಪವನ್ನು ಸ್ವಾಗತ ಮಂಟಪ ಎಂದು ಕರೆಯಲಾಗುತ್ತೆ. ಈ ಸ್ವಾಗತ ಮಂಟಪದ ಮೂಲಕ ನಾವು ಆಂತರಿಕ ಪ್ರಾಂಗಣದ ಒಳಕೋಟೆಯನ್ನು ಸೇರಬಹುದು. ಈಗ ನೀವಿಲ್ಲಿ ನೋಡ್ತಾ ಇರುವ ಈ ದೇವಾಲಯವೇ ಶ್ರೀ ಚಂದಾಲಿಂಗೇಶ್ವರನ ದೇವಾಲಯವಾಗಿದೆ. ಸ್ನೇಹಿತರೆ, ಇದು ಅತ್ಯಂತ ಪುರಾತನವಾದಂತಹ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಶಿವನ ಶೈವ ದೇಗುಲವೇ ಶ್ರೀ ಚಂದಾಲಿಂಗೇಶ್ವರನ ದೇಗುಲವಾಗಿದೆ. ಈ ದೇವಾಲಯದ ಎಡಬದಿ ಮತ್ತು ಬಲಬದಿಯಲ್ಲಿ ನಾವು ದ್ವಾರಪಾಲಕರನ್ನು ಕಾಣಬಹುದು. ಇವರನ್ನು ಶೈವ ದ್ವಾರಪಾಲಕರೆಂದೇ ಇಲ್ಲಿ ಕರೆಯಲಾಗುತ್ತೆ. ಈ ಶೈವ ದ್ವಾರಪಾಲಕರ ಅಪ್ಪಣೆಯನ್ನು ಪಡೆದು ನಾವು ಮುಖ್ಯ ದೇವಾಲಯದ ಒಳಗೆ ಹೋಗಬಹುದು. ಸ್ನೇಹಿತರೆ, ಈಗ ನೀವಿಲ್ಲಿ ನೋಡ್ತಾ ಇರುವುದೇ ಶ್ರೀ ಚಂದಾಲಿಂಗೇಶ್ವರ ಮಹಾಸ್ವಾಮಿಯ ದಿವ್ಯ ದರ್ಶನ. ಶ್ರೀ ಚಂದಾಲಿಂಗೇಶ್ವರ ಮಹಾಸ್ವಾಮಿಯು ಅತ್ಯಂತ ಪವಾಡ ಪುರುಷನೆಂದೇ ಈ ಭಾಗದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದೆ. ಸ್ನೇಹಿತರೆ, ಈ ಶ್ರೀ ಚಂದಾಲಿಂಗೇಶ್ವರ ಮಹಾಸ್ವಾಮಿಯ ಗರ್ಭಗುಡಿಯ ಮುಂಭಾಗದಲ್ಲಿ ನಾವು ಜಾಲರಂಧ್ರದ ರಚನೆಯನ್ನು ಕಾಣಬಹುದು. ಈ ರೀತಿಯ ಜಾಲರಂಧ್ರದ ರಚನೆಯನ್ನು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿತ್ತು. ಈ ದೇವಾಲಯದ ಮುಖ್ಯದ್ವಾರವು ಅತ್ಯಂತ ಕಿರಿದಾಗಿದ್ದು ತಲೆಯನ್ನು ತಗ್ಗಿಸಿ ಬರುವಂತೆ ರಚನೆಯನ್ನು ಮಾಡಲಾಗಿದೆ. ಈಗ ನೀವಿಲ್ಲಿ ನೋಡ್ತಾ ಇರುವುದು ಗಂಧ ತೇಯುವ ಕೊರಡು ಮತ್ತು ಕಲ್ಲು. ಈ ರೀತಿಯಾಗಿ ಜಾಲರಂಧ್ರದ ರಚನೆಯು ಹಾಗೂ ಅತ್ಯಂತ ಕಿರಿದಾದ ದ್ವಾರ ಬಾಗಿಲಿನ ರಚನೆಯನ್ನು ನಾವು ಹಳೆಯ ಕಾಲದ ದೇವಾಲಯಗಳಲ್ಲಿ ಮಾತ್ರ ಗಮನಿಸಬಹುದಾಗಿದೆ. ಈ ರೀತಿಯಾಗಿ ಅತ್ಯಂತ ಹಳೆಯ ಕಾಲದ ಹಾಗೂ ಸುಪ್ರಸಿದ್ಧವಾದಂತಹ ಈ ದೇವಾಲಯದ ಇತಿಹಾಸವನ್ನು ಹಾಗೂ ಇದರ ಹಿನ್ನೆಲೆಯನ್ನು ನಾವು ಅಲ್ಲಿನ ಮೂಲ ಅರ್ಚಕರಿಂದಲೇ ಕೇಳಿ ತಿಳಿಯೋಣ ಬನ್ನಿ.
ಸ್ವಾಮಿ, ನಿಮ್ಮ ಪರಿಚಯ?
ನಮ್ಮ ಹೆಸರು ಚಂದನಗೌಡ ಸಂಗನಗೌಡ ಪಾಟೀಲ್ ಬೀಳಗಿ.
ಹ್ಞೂ ಸ್ವಾಮಿ. ಹ್ಞೂ
ಇವರು ಗುರುನಗೌಡ ಚಂದನಗೌಡ ಪೊಲೀಸ್ ಪಾಟೀಲ್ ಬೀಳಗಿ
ಸ್ವಾಮಿ, ನೀವಿಲ್ಲಿ ಅರ್ಚಕರ?
ಅರ್ಚಕರು.
ಸ್ವಾಮಿ, ಈ ಚಂದಲಿಂಗೇಶ್ವರದ ಇತಿಹಾಸ ಹೇಳ್ತೀರಾ ಸ್ವಲ್ಪ?
ಈ ಇತಿಹಾಸ ಅಂದರೆ ಎರಡು ಸಾವಿರ ವರ್ಷದಿಂದ ದೇವಸ್ಥಾನ ಕಟ್ಟಡ ಆಗಿರ್ಬೋದು. ಪರಮಾತ್ಮ ತಪಸ್ಸಿಗೆ ಹೋಗಿರ್ತಾನೆ, ದೇವಿಯ ಸಂಪರ್ಕಕ್ಕೆ ಬರೋದು ಸಿಗೋದೇ ಇಲ್ಲ. ಆ ಹೊತ್ತಿನಾಗ ಚಂದಾಸುರ ಅನ್ನೋ ಒಂದು ಚಂಡ, ಈ ಚಂದ ಜಲಂಧರಸುರ, ಮಹಿಷಾಸುರ, ಜ ಚಂದ್ರಾಸುರ ಅಂಥೇಳಿ ಏನಿರ್ತಾರೆ ಅವರು ಅಲ್ಲಿ ಪರಮಾತ್ಮನ ಹತ್ರ ಆ ದೇವಿಯನ್ನು ಹೋಗ್ಬಿಡೋಲ್ಲ.
ಪರಮಾತ್ಮ ಮತ್ತು ದೇವಿಯನ್ನು ಸಂಧಿಸೋಕೆ ಬಿಡೋದಿಲ್ಲ. ಆ ಸಂದರ್ಭದಲ್ಲಿ ದೇವಿ ಕಾಳಿ ರೂಪ ತಾಳ್ತಾಳೆ. ಕಾಳಿ ರೂಪ ತಾಳಿದಾಗ ಚಂದಾಸುರ ಅನ್ನೋವನು ಸಂಹಾರ ಮಾಡ್ತಾಳೆ. ಆ ಸಂಹಾರ ಮಾಡಿದ ಹೆಸರಿನಿಂದ ತಪಸ್ಸಿಗೇನು ಕುಳಿತಿದ್ದಲ್ಲ ಪರಮಾತ್ಮ, ಆ ಜಾಗದಾಗ ಚ ಚಂದಾಲಿಂಗ ಅಂಥೇಳಿ ಸ್ಥಾಪನೆ ಆಗ್ತಾನೆ. ಚಂದಾಲಿಂಗಪ್ಪ ಬೇಡಿದ್ದು ಕೊಡ್ತಾನೆ, ದುಷ್ಟರನ್ನು ಸಂಹಾರ ಮಾಡ್ತಾನೆ, ಶಿಷ್ಟರನ್ನು ಪರಿಪಾಲನೆ ಮಾಡ್ತಾನೆ.
ಎಷ್ಟು ವರ್ಷದ ಹಿಂದಿನ ದೇವಸ್ಥಾನ ಸ್ವಾಮಿ?
ಈ ದೇವಸ್ಥಾನ ಕಟ್ಟಡ ಎರಡು ಸಾವಿರ ವರ್ಷ ಆಗ ಆಚೆಗೆ ಐತಿ, ಚಾಲುಕ್ಯರ ಕಾಲದ್ದಿದು.
ಈಗ ಮುಂದೆ ಅಲ್ಲಿ ನಾವು ಸೀಬಾರ ನೋಡಿದ್ವಿ, ಇದೇ ಥರದ ಸೀಬಾರನ ಮೈಲಾರಲಿಂಗೇಶ್ವರ ಗುಡಿಯಲ್ಲೂ ನೋಡ್ತೀವಿ.
ಹ್ಞೂ ಹಾಂ ಹಾಂ
ಅದಕ್ಕೂ ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ?
ಮೈಲಾರಿಂಗನ ಆಚರಣೆಗೂ ಇದಕ್ಕೂ ಎರಡೇ ಒಂದೇ ಸಮನಾದ ಪದ್ಧತಿ ಐತಿ.
ಅಂದರೆ ಅಲ್ಲೂ ಚ ಸರಪಳಿ ಪವಾಡ ಆಗುತ್ತೆ, ಇಲ್ಲೂ ಕೂಡ ಸರಪಳಿ ಪವಾಡ ಅಲ್ಲಿ ನೋಡಿದೆ.
ಇಲ್ಲಿ ಸರಪಳಿ ಪವಾಡ ಆಗುತ್ತೆ, ಇಲ್ಲಿ ಹಾಂ ಹಾಂ ಹೌದು ಹೌದು
ಅದಾದಮೇಲೆ ಸೀಬಾರ ಅಂತ ಮುಂದೆ ಅದು ಚಿಹ್ನೆ ಇದೆಯಲ್ಲ, ಅದೆಲ್ಲ ಚಿಹ್ನೆ ಸೇಮ್ ಒಂದೇ ಥರ ಕಾಣುತ್ತೆ. ಅದಕ್ಕೆ ಇದು ಈ ಚಂದಾಲಿಂಗೇಶ್ವರಿಗೂ ಮತ್ತು ಮೈಲಾರಲಿಂಗೇಶ್ವರಿಗೂ ಯಾವುದಾದ್ರು ಸಂಬಂಧ ಇದೆಯಾ?
ಸಂಬಂಧ ಇಲ್ಲ. ಆದ್ರೆ ಅವು ವಿಚ ಆಚಾರಗಳು ಒಂದೇ,
ಹಾಂ, ಆಚರಣಾ ಪದ್ಧತಿ ಒಂದೇ ಥರ ಇರುತ್ತೆ.
ಆಚರಣೆ ಪದ್ಧತಿ ಅಲ್ಲಿದ್ದು ಇಲ್ಲಿದು ಒಂದೇ.
ಅಲ್ಲಿ ಗೊ ಮುದ್ರಾಧರನ ಗೊರವಯ್ಯ ಆ ಥರ ಎಲ್ಲ ಕರೀತಾರೆ.
ಕುದುರೆಕಾರು, ಒಗ್ಗಪ್ಪ, ಮಳ್ಳಪ್ಪ ಅಂತ ಅದಾರ.
ಹಾಂ, ಹ್ಞೂ.
ನುಡಿ ಹೇಳವ ಮಳ್ಳಪ್ಪ, ಈ ಪವಾಡ ಮಾಡಿ
ಸಕ್ಕರೆ ಪೌಡ
ಆಮೇಲೆ
ಸರಪಳಿ ಮಾಡವ ಒಗ್ಗಪ್ಪ.
ಒಗ್ಗಪ್ಪ.
ಕಾಲಿಗೆ ಚಾ ಅಂದರೆ ಕತ್ತಿ ಚುಚ್ಚಾರ ಅವ್ರನ್ನ ಕಂಚಿ ವೀರ ಅಂತ ಕರೀತಾರೆ.
ಕಂಚಿವೀರರ ಇದಾರ.
ಕಂಚವೀರ್ ಅದಾರ, ಕಂಚವೀರ್ ಅದಾರ.
ಹಾಂ, ಕಂಚಿ ವೀರ ಅಂತ ಕರೀತಾರೆ. ಈ ರೀತಿ ಅದೇ ಥರದ ಆಚರಣೆಗಳು ಇಲ್ಲೇನಾರು ನಡೀತಾವ?
ಹಾಂ, ಕಂಚವೀರರ ಇದ್ದ ದೇವ್ರ ಅವತಾರ ಬರೋದು.
ನಾನು ನಡೀತಾವೆ. ಮುಳ್ಳಾವಿಗೆ ಮುಳ್ಳಾವಿಗೆ ಐತಿ, ಮಳ್ ಮುಳ್ಳಾವಿಗೆ ಐತಿ, ಬತ್ನಿಗೆ ಊಟ ಅದಾವ, ಅವು ಬಡಿಯ ಸಾಮಾನು ಅದಾವ, ಎಲ್ಲ ಅದಾವ.
ಹಾಂ ಹಾಂ.
ತ್ರಿಶೂಲ ಐತೆ, ಡಮರುಗ ಐತಿ.
ಇಲ್ಲಿ ಏನಾದರೂ ಕಾರಣಿಕ ನಡೆಯುತ್ತಾ?
ಇಲ್ಲೂ ಕಾರಣಕ್ಕೆ ನಡೀತು, ವರ್ಷದಾಗ ಎರಡು ಸಾರಿ ನಡೀತು.
ವರ್ಷದಲ್ಲಿ ಎರಡು ಸರಿ ನಡೆಯುತ್ತೆ.
ಹಾಂ,
ಅಲ್ಲಿ ಇಲ್ಲೂ ಅದೇ ಥರ ಮುದ್ರಾ ಪದ್ಧತಿ ಎಲ್ಲ ಏನು ಸೇಮ್ ಇರ್ತವ ಬೇರೆ?
ಎಲ್ಲ ಸೇಮ್ ಇರುತ್ತೆ. ಆದರೆ ಇಲ್ಲಿ ಗಿಡ ಏರ್ತಾರೆ.
ಹಾಂ
ಒಂದು ಕಡೆ ಅಲ್ಲೇ ಭೂಮಿ ಮೇಲೆ ನಿಂತು ಹೇಳ್ತಾರೆ, ಒಂದು ಜಾಗ ಐತಿ.
ಹಾಂ ಹಾಂ
ಆ ಮ ನಿಂತು ಹೇಳ್ಬೇಕಾದ್ರೆ ಮುಳ್ಳಾಗಿ ಮೇಲೆ ನಿಂತು ಹೇಳ್ತಾರೆ.
ಹಾಂ. ಚಂದಾಸುರ ಅನ್ನೋ ರಾಕ್ಷಸನ ಕೊಂದ ಕಾರಣಕ್ಕೆ ಚಂದಾಲಿಂಗೇಶ್ವರನ
ಚಂದಾಲಿಂಗ ಪೂಜೆ
ಚಂದ
ಪ್ರತಿಷ್ಠೆನ ಕೊಡ್ತೀವಿ.
ಮಾಡ್ತಾನೆ. ಹಾಗೆ
ಈಗ ಇನ್ನೊಂದು, ಈ ಬಾವಿ ವಿಶೇಷ ಏನು? ಈ ಬಾವಿ ಯಾಕೆ ಬಿಸಿಲೇ ಬೀಳದ ಬಾವಿ ಅಂತ ಯಾಕೆ ಕರೀತಾರೆ?
ಬಿಸಿಲು ಬೀಳೋದೇ ಇಲ್ಲ, ಅದು ಗಡಿಗೆ ಬಾವಿ ಅಂತ ಅದ್ರ ಹೆಸರು.
ಈಗ ಕೆಲವರು
ಪೂ ಪೂ ಪೂಜಾಕ ಪೂಜಾಕ ಅದ್ರ ಉಪಯೋಗ ಮಾಡೋದು.
ಪೂಜೆಗೆ
ಕೆಲವರು ಹೇಳ್ತಾರೆ ಬಾವಿಗಳಿಗೆ ಈ ಥರ ಬೆಳಕು ಬೀಳ್ದಲ್ಲಿದ್ರೆ ಅದು ಹಾಳಾಗುತ್ತೆ ಅಂತಾರೆ. ಈ ನೀರೇನಾರ ಕೆಟ್ಟಿರೋದು ನೀವು ನೋಡಿದ್ರೆ?
ಏನು ಕೆಟ್ಟಿಲ್ಲ, ಯಾವಾಗಲೂ ಹಾಲಿನಂತಾಗ ನೀರು ಇರ್ತೈತಿ.
ನೀರು ಹಾಲಿದೆ ಅಲ್ಲಿ
ಇದಕ್ಕೆ ಏನಾದ್ರು ವಿಶೇಷ ಏನು, ಏನಕ್ಕೆ ಈ ಥರ ಬಿಸಿಲೇ ಬೀಳದಂತೆ ಬಾವಿ ನಿರ್ಮಾಣ ಮಾಡೋದಕ್ಕೆ ಏನೋ ಕಾರಣ ಇದೆ ಅಂತ?
ಕಾರಣ ಏನು ಪೂಜೆಗೆ ತಗೊಳ್ಳೋದು ಬಳಿಗೆ.
ಪೂಜೆ ಸಲ ತಗೊಳ್ಳೋದು.
ಹಾಂ ಹಾಂ ಹಾಂ. ಈ ನೀರು
ಯಾವ ಕಾಲಕ್ಕೂ ನೀರು ಹೋಗಿಲ್ಲ, ಎಲ್ಲ ಕಡೆ ನೀರು ಹೋದ್ರೆ ಈ ನೀರು ಕಾಯಂ ಅಷ್ಟೆ.
ಇದಕ್ಕೆ ಒಳಜಲ ಯಾವಾಗಲೂ ಅಂತರ್ಗಂಗೆ ಯಾವಾಗಲೂ ಇರುತ್ತೆ.
ಅಂತರಂಗ ಐತಿ, ಅಂತರಂಗ ಯಾವಾಗಲೂ ಐತಿ.
ಈ ಧನ್ಯವಾದ ಸ್ವಾಮಿ.
ನಮಸ್ಕಾರ ನಮಸ್ಕಾರ.
ಶ್ರೀ ಚಂದಲಿಂಗೇಶ್ವರ ದೇವಾಲಯದ ಮುಂಭಾಗದಲ್ಲಿ ನಾವು ನಂದಿಯ ಮಂಟಪವನ್ನು ಕಾಣಬಹುದು. ಈ ನಂದಿಯ ಮಂಟಪದಲ್ಲಿರ್ತಕ್ಕಂತಹ ಈ ನಂದಿಯು ಬಲಭಾಗಕ್ಕೆ ಓರೆ ಮುಖವನ್ನು ಮಾಡಿಕೊಂಡಿದೆ. ಸ್ನೇಹಿತರೆ, ಈ ಮಂಟಪದಲ್ಲಿ ನಾವು ಹರಕೆಯ ಕಾಯಿಗಳನ್ನು ಗಮನಿಸಬಹುದು. ಭಕ್ತರು ಹೊತ್ತ ಹರಕೆಯು ಅದರ ನೆನಪಿಗಾಗಿ ಇಲ್ಲಿ ಕಾಯಿಗಳನ್ನು ಕಟ್ಟಲಾಗುತ್ತದೆ. ಒಂದು ವೇಳೆ ಅವರ ಹರಕೆಯು ಕೈಗೂಡಿದಾಗ ಈ ಹರಕೆ ಕಾಯಿಗಳನ್ನು ಬಿಚ್ಚಿ ಇಲ್ಲಿ ಒಡೆಸಿಕೊಂಡು ಹೋಗುತ್ತಾರೆ. ಸ್ನೇಹಿತರೆ, ಈಗ ನೀವಿಲ್ಲಿ ನೋಡ್ತಾ ಇರುವುದು ಚಂದಾಲಿಂಗೇಶ್ವರನ ಮಗನೆಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಶ್ರೀ ಉಲ್ಲೇಶ್ವರ ಸ್ವಾಮಿಯ ಗರ್ಭಗುಡಿ. ಶ್ರೀ ಉಲ್ಲೇಶ್ವರ ಸ್ವಾಮಿಯ ಗರ್ಭಗುಡಿ ಮುಂಭಾಗದಲ್ಲಿ ನಾವು ಅನೇಕ ರೀತಿಯಾದಂತಹ ವಿಗ್ರಹಗಳನ್ನು ಕಾಣಬಹುದು. ಈ ದೇವಾಲಯದ ಬಲಭಾಗದಲ್ಲಿ ನಾವು ಕೋಟೆಯ ಒಳರಚನೆಯನ್ನು ಕಾಣಬಹುದು. ಈ ಕೋಟೆಯ ರಚನೆಗೆ ಯಾವುದೇ ರೀತಿಯಾದಂತಹ ಮಣ್ಣನ್ನಾಗಲಿ ಅಥವಾ ಗಾರೆಯನ್ನಾಗಲಿ ಬಳಸಲಾಗಿಲ್ಲ. ಈಗ ನೀವಿಲ್ಲಿ ನೋಡ್ತಾ ಇರುವಂತಹ ಈ ಶಿಲ್ಪಗಳೇ ಭಕ್ತರ ಶಿಲ್ಪಗಳಾಗಿವೆ. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ದೇಣಿಗೆಯನ್ನು ಕೊಡ್ತಕ್ಕಂತಹ ಭಕ್ತರು ಅಥವಾ ದೇವಾಲಯಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಭಕ್ತರು ತಮ್ಮ ಇರುವಿಕೆಯನ್ನು ಇಲ್ಲಿ ಪ್ರಸ್ತುತಪಡಿಸಲು ಅವರ ವಿಗ್ರಹಗಳನ್ನು ಕೆತ್ತಿಸಲಾಗುತ್ತಿತ್ತು. ಈ ರೀತಿಯಾದಂತಹ ಭಕ್ತರ ಶಿಲ್ಪಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಈ ದೇವಸ್ಥಾನದ ಬಗ್ಗೆ ಸಂಶೋಧನೆ ಮಾಡುವಾಗ ಸಿಕ್ಕಂಥ ಅತ್ಯಂತ ಹಳೆಯ ಶಾಸನವೊಂದರಲ್ಲಿ ಕ್ರಿಸ್ತಪೂರ್ವ ಸಾವಿರದ ಮುನ್ನೂರ ನಲವತ್ತೈದರಲ್ಲಿ ಭಂಡಾರಿ ಮತ್ತು ಹೆಗ್ಡೆ ಮಾರಮ್ಮಯ್ಯವರು ಭೂಮಿಯನ್ನು ದಾನ ಕೊಟ್ಟ ಬಗ್ಗೆ ಉಲ್ಲೇಖವಿದೆ. ಈ ರೀತಿಯಾದಂತಹ ಭಕ್ತರ ಶಿಲ್ಪಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಈಗ ನೀವಿಲ್ಲಿ ನೋಡ್ತಕ್ಕಂತಹ ಈ ಪ್ರಾಂಗಣ ಸುತ್ತಲಿನ ಮಂಟಪದಲ್ಲಿ ಒಂದೊಂದು ರೀತಿಯಾದಂತಹ ದೇವರ ಶಿಲ್ಪಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಈಗ ನೀವಿಲ್ಲಿ ನೋಡ್ತಾ ಇರುವುದು ಸಪ್ತಮಾತೃಕೆಯರ ವಿಗ್ರಹ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಕಪಿಲ ಮಹಾಮುನಿಯ ವಿಗ್ರಹವಾಗಿದೆ. ಈ ರೀತಿಯಾಗಿ ಪ್ರದಕ್ಷಿಣಾಪಥದ ಸಾಲು ಮಂಟಪದಲ್ಲಿ ಒಂದೊಂದು ರೀತಿಯಾದಂತಹ ವಿಶೇಷ ವಿಗ್ರಹಗಳನ್ನು ನಾವಿಲ್ಲಿ ಕಾಣಬಹುದು. ಈಗ ನೀವಿಲ್ಲಿ ನೋಡ್ತಾ ಇರುವುದು ಹೆಗ್ಗಣ ಪ್ರಧಾನಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ದೇವರ ವಿಗ್ರಹವಾಗಿದೆ. ಇದೇ ರೀತಿಯಾಗಿ ಸ್ನೇಹಿತರೆ, ಈ ಪ್ರದಕ್ಷಿಣಾಪಥದ ಸಾಲು ಮಂಟಪದಲ್ಲಿ ಅನೇಕ ರೀತಿಯಾದಂತಹ ಶಿವನ ವಿಗ್ರಹಗಳು, ನಂದಿಯ ವಿಗ್ರಹಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ಪ್ರದಕ್ಷಿಣಾಪಥದ ಸಾಲು ಮಂಟಪದಲ್ಲಿರ್ತಕ್ಕಂತಹ ಈ ಅನೇಕ ನಂದಿಯ ವಿಗ್ರಹಗಳು ಮತ್ತು ಶಿವನ ವಿಗ್ರಹಗಳನ್ನು ನಾವು ದರ್ಶನವನ್ನು ಪಡೆದು ಹಾಗೆ ನಾವು ಮುಂದೆ ಬಂದರೆ ಇದು ಅನೇಕ ರೀತಿಯಾದಂತಹ ದೇವಾಲಯದ ದೇವರ ದರ್ಶನವನ್ನು ನಾವು ಕಾಣಬಹುದಾಗಿದೆ. ಈ ದೇವಾಲಯವು ದೇವಾಲಯಗಳ ಸಮುಚ್ಚಯ ಎಂದೇ ಪ್ರಖ್ಯಾತಿಯನ್ನು ಪಡೆದಿದ್ದು, ಇಲ್ಲಿ ಅನೇಕ ರೀತಿಯಾದಂತಹ ದೇವರ ದೇವಾಲಯಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ದೇವಾಲಯದ ಕೋಟೆಯ ಪ್ರಾಂಗಣದ ಒಳಭಾಗದಲ್ಲಿ ನಾವು ಅನೇಕ ದೇವರ ವಿಗ್ರಹಗಳನ್ನು ಕಾಣಬಹುದಾಗಿದೆ. ಈ ಕೋಟೆಯ ಬಲಭಾಗದ ಹಿಂಭಾಗದಲ್ಲಿ ನಾವು ಶ್ರೀ ಕಾಲಕಾಲೇಶ್ವರ ಶಿವನ ದೇವಾಲಯವನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ಶ್ರೀ ಕಾಲಕಾಲೇಶ್ವರ ದೇವಾಲಯದ ಮುಂಭಾಗದಲ್ಲಿ ನಾವು ಪಂಚಪೀಠಗಳೆಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಶಿವನ ಶೈವ ದೇಗುಲಗಳ ಗರ್ಭಗುಡಿಗಳನ್ನು ನಾವಿಲ್ಲಿ ಗಮನಿಸಬಹುದು. ಶಿವನ ಶೈವಪೀಠಗಳಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂತಹ ಐದು ಪಂಚಪೀಠಗಳಲ್ಲಿ ಒಂದಾದ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಪಡೆಯೋಣ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಪೀಠದ ಪಕ್ಕದಲ್ಲೇ ನಾವು ಶ್ರೀ ಉಜ್ಜಯಿನಿ ಮಹಾಪೀಠದ ದರ್ಶನವನ್ನು ಪಡೆಯೋಣ. ಸ್ನೇಹಿತರೆ, ಶೈವ ಪರಂಪರೆಯಲ್ಲಿ ಈ ಪಂಚಪೀಠಗಳಿಗೆ ಅತ್ಯಂತ ಮಹತ್ವದ ಸ್ಥಾನವನ್ನು ಶೈವ ಪರಂಪರೆಯಲ್ಲಿ ಹೊಂದಿದೆ. ಉಜ್ಜಯಿನಿ ಪೀಠದ ಪಕ್ಕದಲ್ಲೇ ನಾವು ರಂಭಾಪುರಿಯ ಪೀಠದ ಸ್ವಾಮಿಯ ದರ್ಶನವನ್ನು ನಾವಿಲ್ಲಿ ಕಾಣಬಹುದು. ರಂಭಾಪುರಿ ಪೀಠದ ದರ್ಶನದ ನಂತರ ನಾವು ಕಾಣುವುದೇ ಶ್ರೀ ಕಾಶಿಯ ವಿಶ್ವನಾಥ ಸ್ವಾಮಿಯ ದರ್ಶನ. ಕಾಶಿ ವಿಶ್ವನಾಥ ಪೀಠದ ದರ್ಶನವನ್ನು ಪಡೆಯೋಣ ಬನ್ನಿ. ಸ್ನೇಹಿತರೆ, ಕಾಶಿಯ ವಿಶ್ವನಾಥನ ದರ್ಶನವಾದ ನಂತರ ಐದನೇ ಮತ್ತು ಕೊನೆಯ ಪೀಠವಾದಂತಹ ಶ್ರೀ ಕೇದಾರನಾಥ ಸ್ವಾಮಿಯ ಮಹಾಪೀಠವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ರೀತಿಯಾಗಿ ಐದು ಮಹಾಪೀಠಗಳನ್ನು ಒಂದೇ ಕಡೆ ನಾವಿಲ್ಲಿ ಈ ದೇವಸ್ಥಾನದ ಪ್ರಾಂಗಣದ ಒಳಭಾಗದಲ್ಲಿ ನಾವು ಕಾಣಬಹುದಾಗಿದೆ. ಇಂತಹ ಶೈವ ಕ್ಷೇತ್ರದ ದರ್ಶನವನ್ನು ಮಾಡಿಕೊಂಡು ನಾವು ಮುಂದೆ ಸಾಗಿದಾಗ ನಮಗೆ ಕಾಣಸಿಗುವುದೇ ಶ್ರೀ ಚಂದಾಲಿಂಗೇಶ್ವರನ ಪತ್ನಿಯೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಗಂಗಮಾಳಮ್ಮನ ಗುಡಿ. ಈ ಗಂಗಮಾಳಮ್ಮನನ್ನು ಶ್ರೀ ಚಂದಾಲಿಂಗೇಶ್ವರನ ಹೆಂಡತಿ ಎಂದೇ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಶ್ರೀ ಗಂಗೆಮಾಳಮ್ಮ ದೇವಿಯ ದರ್ಶನವನ್ನು ಪಡೆಯೋಣ ಬನ್ನಿ. ದೇವಿಯ ದರ್ಶನವನ್ನು ಪಡೆದು ನಾವು ಮುಂದೆ ಸಾಗಿದಾಗ ನಮಗೆ ಕಾಣಸಿಗುವುದೇ ಈ ತಂಗು ಮಂಟಪ. ಸ್ನೇಹಿತರೆ, ಈ ಮಂಟಪದಲ್ಲಿ ಭಜನೆ ಮತ್ತು ಶಿವಧ್ಯಾನ ಕಾರ್ಯಗಳನ್ನು ಹಿಂದೆ ಕೈಗೊಳ್ಳಲಾಗುತ್ತಿತ್ತು. ಈಗ ನೀವಿಲ್ಲಿ ನೋಡ್ತಕ್ಕಂತಹ ಈ ಹಳೆಯ ಮಂಟಪವನ್ನು ಶ್ರೀ ಹುಬ್ಬಳ್ಳಿಯ ಭಕ್ತ ಮಂಡಳಿ ನಿಲಯ ಎಂದೇ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಮಂಟಪದ ಒಳಗೆ ಶಿವಧ್ಯಾನವನ್ನು, ಭಜನಾದಿ ಸ್ವಾಮಿಯ ಕೈಂಕರ್ಯಗಳನ್ನು ಹಿಂದೆ ಮಾಡಲಾಗುತ್ತಿತ್ತು ಎಂದು ಪ್ರತೀತಿ ಇದೆ. ಈ ಭಕ್ತ ಭಜನಾ ಮಂಡಳಿಯ ಪಕ್ಕದಲ್ಲೇ ನಾವು ಔದುಂಬರ ವೃಕ್ಷವನ್ನು ಕಾಣಬಹುದಾಗಿದೆ.
ಈ ಔದುಂಬರ ವೃಕ್ಷದ ಹಿಂಭಾಗದಲ್ಲಿ ನಾವು ಭೋಜನಾಲಯವನ್ನು ಕಾಣಬಹುದು. ಇಲ್ಲಿ ಭಕ್ತರು ಪ್ರಸಾದವನ್ನು ತಯಾರಿಸಿ ಅದನ್ನು ಭಕ್ತಿಯಿಂದ ಸಮರ್ಪಿಸಿಕೊಳ್ಳುವಂತಹ ಜಾಗವಾಗಿದೆ. ಈ ಪ್ರಸಾದ ನಿಲಯದ ಪಕ್ಕದಲ್ಲೇ ನಾವು ಕೂಡಲ ಸಂಗಮನ ಬಸವೇಶ್ವರನ ದೇವಾಲಯವನ್ನು ಕಾಣಬಹುದಾಗಿದೆ. ಈ ದೇವಾಲಯದ ಮುಂಭಾಗದಲ್ಲಿ ನಾವು ಚಿಕ್ಕದಾದಂತಹ ಹಾಗೂ ಶಕ್ತಿಶಾಲಿಯಾದಂತಹ ದುರ್ಗಾದೇವಿಯ ಗುಡಿಯನ್ನು ಕಾಣಬಹುದಾಗಿದೆ. ಇದರೊಳಗೆ ಸಪ್ತಮಾತೃಕೆಯರ ವಿಗ್ರಹಗಳನ್ನು ಹಾಗೂ ನಾಗದೇವತೆಯ ವಿಗ್ರಹವನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇಲ್ಲಿ ಏಳು ಹೆಡೆಯ ನಾಗರ ವಿಗ್ರಹವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ದುರ್ಗಾದೇವಿಯ ಗುಡಿಯ ಮುಂಭಾಗದಲ್ಲೇ ನಾವು ಇನ್ನೊಂದು ಹಳೆಯ ಕಾಲದ ದೇವಾಲಯವನ್ನು ಕಾಣಬಹುದು. ಸ್ನೇಹಿತರೆ, ಈ ದೇವಾಲಯವನ್ನು ನಾವು ಹಂಪಿಯ ವಿರೂಪಾಕ್ಷ ದೇವರ ದೇವಾಲಯವೆಂದೇ ಇಲ್ಲಿ ಕರೆಯಲಾಗುತ್ತೆ. ಇದು ಅತ್ಯಂತ ಹಳೆಯದಾದ ಮತ್ತು ವಿಶ್ವ ಪ್ರಖ್ಯಾತಿಯನ್ನು ಪಡೆದಂತಹ ಹಂಪಿಯ ವಿರೂಪಾಕ್ಷನ ಸನ್ನಿಧಾನವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅತ್ಯಂತ ಮನೋಹರವಾದ ಶಿವಲಿಂಗವನ್ನು ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಹಂಪಿಯ ವಿರೂಪಾಕ್ಷ ಸ್ವಾಮಿಯ ದೇವರ ಮುಂಭಾಗದಲ್ಲಿ ನಾವು ಬಸವಣ್ಣನ ವಿಗ್ರಹವನ್ನು ಕಾಣಬಹುದಾಗಿದೆ. ನಂದಿಯ ವಿಗ್ರಹದ ಮೇಲ್ಭಾಗದಲ್ಲಿ ನಾವು ಕಮಲದಳದ ಪುಷ್ಪದ ಚಿತ್ತಾರವನ್ನು ಕಾಣಬಹುದು. ಸ್ನೇಹಿತರೆ, ಸುತ್ತಲೂ ನಾವು ಆಸನ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಕೆತ್ತನೆಗಳನ್ನು ಕಾಣಬಹುದಾಗಿದೆ. ಸ್ನೇಹಿತರೆ, ಹಂಪಿಯ ವಿರೂಪಾಕ್ಷ ದೇವರ ಎಡಭಾಗದಲ್ಲಿ ನಾವು ಮಹಿಷಾಸುರ ಮರ್ದಿನಿಯ ವಿಗ್ರಹವನ್ನು ನಾವಿಲ್ಲಿ ಕಾಣಬಹುದು. ಸ್ನೇಹಿತರೆ, ವಿರೂಪಾಕ್ಷನ ದರ್ಶನವನ್ನು ಪಡೆದು ನಾವು ಮುಂದಕ್ಕೆ ಬಂದರೆ ತಾಯಿ ಮುದ್ದಮ್ಮ ದೇವಿಯ ವಿಗ್ರಹವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ಮುದ್ದಮ್ಮ ತಾಯಿಯ ಗುಡಿಯ ಕೆಳಭಾಗದಲ್ಲೇ ನಾವು ಬಿಸಿಲೇ ಬೀಳದ ಬಾವಿಯನ್ನು ಕಾಣಬಹುದು. ಸ್ನೇಹಿತರೆ, ಈ ದೇವಾಲಯದ ವಿಶೇಷತೆಗಳಲ್ಲಿ ಅತ್ಯಂತ ಪ್ರಮುಖವಾದದ್ದೇ ಈ ಬಿಸಿಲು ಬೀಳದ ಬಾವಿ. ಯಾಕಪ್ಪ ಅಂದರೆ ಸ್ನೇಹಿತರೆ, ಬಿಸಿಲೇ ಬೀಳದಂತೆ ಈ ಬಾವಿಯನ್ನು ನಿರ್ಮಾಣವನ್ನು ಮಾಡಲಾಗಿದೆ. ಈ ಬಾವಿಗೆ ವರ್ಷದ ಯಾವ ಕಾಲದಲ್ಲಿಯೂ ಕೂಡ ಬಿಸಿಲೇ ಬೀಳದಂತೆ ನಿರ್ಮಿಸಲಾಗಿದ್ದು, ಇಲ್ಲಿನ ತೀರ್ಥಕ್ಷೇತ್ರವು ಎಂದೂ ಬತ್ತದೆ ಹಾಗೆ ಅಂತರ್ಜಲವನ್ನು ಕಾಯ್ದುಕೊಂಡು ಬಂದಿದೆ ಎಂದು ಹೇಳಲಾಗುತ್ತೆ. ಸ್ನೇಹಿತರೆ, ಈ ತೀರ್ಥವನ್ನು ಅತ್ಯಂತ ಪೂಜ್ಯನೀಯ ಎಂದು ಭಾವಿಸಲಾಗಿದ್ದು, ಈ ತೀರ್ಥದಿಂದಲೇ ಚಂದಲಿಂಗೇಶ್ವರನ ಪೂಜಾ ಕೈಂಕರ್ಯಗಳಿಗೆ ತೀರ್ಥಗಳಿಗೆ ಬಳಸಲಾಗುತ್ತೆ.
ಸ್ನೇಹಿತರೆ, ಹಾಗೆ ನಾವು chandalingeshwara ದೇವಾಲಯದ ಗರ್ಭಗುಡಿಯ ಹಿಂಭಾಗದಲ್ಲಿ ನಾವು ಕೋಟೆಯ ರಚನೆಯನ್ನು ಕಾಣಬಹುದಾಗಿದೆ. ಸ್ನೇಹಿತರೆ, ಈ ಕೋಟೆಯ ಒಳರಚನೆಯ ಮುಂಭಾಗದಲ್ಲಿ ನಾವು ಹಾಗೆ ಎಡಬದಿಯಲ್ಲಿ ನಾವು ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ದೇವಾಲಯವನ್ನು ಕಾಣಬಹುದು. ಹಾಗೆ ನಾವು ಮುಂದಕ್ಕೆ ಬಂದರೆ ದೇವಾಲಯದ ಎಡಭಾಗದಲ್ಲಿ ನಾವು ತುರಂಗಿ ಬಾಳಮ್ಮ ಮತ್ತು ತುಪ್ಪದ ಮಾಳಮ್ಮ ದೇವಿಯರ ಗುಡಿಯನ್ನು ಕಾಣಬಹುದು. ಇವರು ಚಂದಲಿಂಗೇಶ್ವರ ದೇವರ ಉಪಪತ್ನಿಯರು ಎಂದೇ ಇಲ್ಲಿನ ಸ್ಥಳ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಅಂತಿಮವಾಗಿ ಈ ದೇವಾಲಯದ ದರ್ಶನವನ್ನು ಪಡೆದು ನಾವು ಹೊರಭಾಗಕ್ಕೆ ಬಂದರೆ ಹೊರಭಾಗದಲ್ಲಿನೇ ನಾವು ಬಯಲು ನಂದಿಯ ಮಂಟಪವನ್ನು ಕಾಣಬಹುದು. ಈ ಬಯಲು ನಂದಿ ಅತ್ಯಂತ ಸುಪ್ರಸಿದ್ಧವಾದ ನಂದೀಶ್ವರನಾಗಿದ್ದಾನೆ. ಹಾಗೆ ದೇವಾಲಯದ ಮುಂಭಾಗದಲ್ಲಿ ನಾವು ಮಾರುತೇಶ್ವರ ಅಂದರೆ ಅಭಯ ಆಂಜನೇಯನ ವಿಗ್ರಹವನ್ನು ಕಾಣಬಹುದಾಗಿದೆ. ಈ ದೇವಾಲಯವು ಬಿಸಿಲೇ ಬೀಳದ ಬಾವಿ, ಕೆಸರೇ ಇಲ್ಲದ ಕೋಟೆ, ಹೆಸರೇ ಇಲ್ಲದ ಮರದಿಂದ ಸುಪ್ರಸಿದ್ಧಿಯನ್ನು ಹೊಂದಿದೆ. ಸ್ನೇಹಿತರೆ, ಈ ದೇವಾಲಯವು ಬೆಂಗಳೂರಿನಿಂದ ನಾನ್ನೂರ ಹನ್ನೊಂದು ಕಿಲೋಮೀಟರ್ಗಳಷ್ಟು ದೂರವನ್ನು ಹೊಂದಿದ್ದು, ಬೆಂಗಳೂರು ತುಮಕೂರು ಹೊಸಪೇಟೆ ಮಾರ್ಗವಾಗಿ ಈ ದೇವಾಲಯವನ್ನು ತಲುಪಬಹುದಾಗಿದೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಹತ್ತಿರದ ತಾಲೂಕು ಎಂದರೆ ಕುಷ್ಟಗಿ. ಕುಷ್ಟಗಿಯಿಂದ ನೀವು ಈ ದೇವಾಲಯಕ್ಕೆ ಬರುವುದಾದರೆ ಮೊದಲು ಕುಷ್ಟಗಿಗೆ ಬಂದು ಕುಷ್ಟಗಿಯಿಂದ ಇಪ್ಪತ್ತ ಏಳು ಕಿಲೋಮೀಟರ್ಗಳನ್ನು ಕ್ರಮಿಸಿದರೆ ನೀವು ಈ ದೇವಾಲಯವನ್ನು ತಲುಪಬಹುದು. ಹಾಗೆಯೇ ನೀವು ಚಿತ್ರದುರ್ಗದಿಂದ ಬರುವುದಾದರೆ ಚಿತ್ರದುರ್ಗ ಹೊಸಪೇಟೆ ಮಾರ್ಗವಾಗಿ ಈ ಕ್ಷೇತ್ರವು ಇನ್ನೂರ ಹದಿಮೂರು ಕಿಲೋಮೀಟರ್ಗಳಷ್ಟು ದೂರವನ್ನು ಹೊಂದಿದೆ. ಅಂತಿಮವಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ thank you so much.